ತುಂಬಾ ಕಡೆ ಬೋರ್ವೆಲ್ ಪಾಯಿಂಟ್ಸ್ ಮಾಡಿದೀವಿ. ಆಲ್ಮೋಸ್ಟ್ ಆಲ್ ಓವರ್ ಉತ್ತರ ಕರ್ನಾಟಕ, ಹಾಸನ್, ಮಂಗಳೂರು, ಮೈಸೂರು ಎಲ್ಲಾ ಕಡೆ ಮಾಡಿದೀವಿ.
ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಯನ್ನು?
ಎಲ್ಲಾ ಜಿಲ್ಲೆಯಲ್ಲೂ ಮಾಡಿದೀವಿ.
ಓಕೆ
ಸೊ ನಾವು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಕೊಟ್ಟಿದ್ದೀವಿ, ರಿಸಲ್ಟ್ ಕೊಟ್ಟಿದ್ದೀವಿ ಬರುತ್ತೆ ಅಂತ ಹೇಳಿ.
ಓಕೆ ಸರ್, ಈಗ ಸುಮಾರು ಎಷ್ಟು ಪಾಯಿಂಟ್ ಮಾಡಿದಿರಾ?
ಸರ್ ಸುಮಾರು ಸಾವಿರ ಪಾಯಿಂಟ್ಸ್ ಮಾಡಿದೀವಿ ಸರ್.
ಸಾವಿರ ಪಾಯಿಂಟ್ಸ್ ಮಾಡಿದಿರಾ?
ಹೌದು
ಯಾವ ತರ ಎಲ್ಲ ನೀರ್ ಕೊಟ್ಟಿದ್ದೀರಾ ಸರ್? ಎಷ್ಟೆಷ್ಟು ಫೀಟ್ ಎಲ್ಲ ನೀರ್ ಬಂದಿದೆ, ಯಾವ ತರ?
ಸರ್, ಸೆವೆನ್ ಫಿಫ್ಟಿ ಫೀಟ್ಗೆಲ್ಲ ಬಂದಿದೆ, ತ್ರೀ ಹಂಡ್ರೆಡ್ ಫೀಟ್ಗೆಲ್ಲ ಬಂದಿದೆ, ಸಾವಿರ ತೌಸಂಡ್ಗೂ ಬಂದಿದೆ, ಸೊ ಆರು ಇಂಚ್ ಎಲ್ಲ ಬಂದಿದೆ ಸರ್ ನೀರು.
ಓಕೆ, ನಾಲ್ಕೈದು ಇಂಚು ಅಂತರೂ ಬಂದಿದೆ.
ಹೌದು ಸರ್.
ಓಕೆ, ಯಾವ ತರ ರೈತರೆಲ್ಲ ಖುಷಿಯಾಗಿದಾರ ಅಂದ್ರೆ?
ಸರ್ ಫುಲ್ಲು ಖುಷಿಯಾಗಿದ್ದಾರೆ ಸರ್. ಸರ್ ಅವರೇ ನಮ್ಮ ದೇಶದ ಬೆನ್ನೆಲುಬು, ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಓಕೆ ಅಲ್ವಾ?
ಹೌದು ಸರ್. ಬಂದು ಲೊಕೇಟರು, ಇದು ಬಂದು ಪ್ರೊಫೈಲರು, ಇನ್ನೊಂದು I P ಅಂತ ಬರುತ್ತೆ ಸರ್.
ಹ ಮೂರ್ ಇದಾವ, ಮೂರಲ್ಲೇನು ಮಾಡ್ತೀರಾ?
ಹೌದು ಸರ್. ಹೌದು ಸರ್,
ಅಂದ್ರೆ ಮೂರಲ್ಲೇ ಮಾಡೋದ್ರಿಂದ ಅಕ್ಯುರಸಿ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ ಸರ್. ಸೊ ಎಲ್ಲಿ ಇದಾಗುತ್ತೆ, ಡಿಡಕ್ಟ್ ಆಗುತ್ತೆ ಅಂತ ನೋಡಿ ಸರ್.
ಓಕೆ, ಲೊಕೇಟರ್. ಓಹೋ, ಅಂದ್ರೆ ಇಲ್ಲಿ ಎಲ್ಲಿ ಫ್ರಾಕ್ಚರ್ ಝೋನ್ ಇರುತ್ತೆ ಅಲ್ಲಿ ಆಟೋಮೆಟಿಕ್ ರೊಟೇಟ್ ಆಗುತ್ತೆ ಈ ತರ.
ಫ್ರಾಕ್ಚರ್ಸ್ ಇದೆ. ಹೌದು ಸರ್, ಹೌದು ಸರ್.
ಯಾವ ತರ ಆಯ್ತು?
ಇದು ಲೊಕೇಟ್ ಮಾಡಿದೀವಿ ನೋಡಿ ಇಲ್ಲಿ ಪಾಯಿಂಟ್ ಒಂದು, ಇಲ್ಲಿ ಕಲ್ಲತ್ರ.
ಓಕೆ, ಕಲ್ಲತ್ರ.
ಹೌದು.
ಓಕೆ,
ಆಮೇಲಿಂದ ಇದು ಬಂದು ಸೆಕೆಂಡ್ ಮೆಥಡ್ ಸರ್.
ಪ್ರೊಫೈಲರ್ ಸ್ಕ್ಯಾನ್ ಮಾಡ್ತೀರಿ ಇದನ್ನ?
ಹೌದು, ಪ್ರೊಫೈಲರ್ ಅದು. ಇದು ಸೆಕೆಂಡ್ ಮೆಥಡ್. ಹೌದು ಸರ್, ಸ್ಕ್ಯಾನ್ ಮಾಡ್ತೀವಿ ನೋಡಿ.
ಹ್ಮ್, ಓಕೆ,
ಇಲ್ಲಿ ಒಳಗಡೆ ಭೂಮಿಗೆ ಚುಚ್ಚಿದೀವಿ, ಅಲ್ಲೂ ಇದೆ. ಟ್ವೆಂಟಿ ಮೀಟರ್ಸ್ ಒಂದ್ಸಲ ಚುಚ್ಚಿ ಭೂಮಿನ ಸ್ಕ್ಯಾನ್ ಮಾಡ್ತೀವಿ ಸರ್.
ಇಪ್ಪತ್ತು ಮೀಟರ್ ಬರುತ್ತೆ. ಸ್ಕ್ಯಾನ್ ಮಾಡಿದ್ರೆ ಯಾವ ತರ ಇದ್ರಲ್ಲಿ ಗ್ರಾಫ್ ಬರುತ್ತೆ ಇದ್ರಲ್ಲಿ?
ಹೌದು ಸರ್. ಹೌದು ಸರ್, ಗ್ರಾಫ್ ಬರುತ್ತೆ ಸರ್ ಇದರಲ್ಲಿ.
ಓಕೆ, ಈಗ ಇದು ಸ್ಕ್ಯಾನ್ ಅಂದ್ರೆ ಯಾವ ತರ ಸರ್? ಎಷ್ಟು ಅಡಿವರೆಗೆ ಯಾವ ತರ ಏನಾದ್ರು ಮಾಡ್ತಾ ಇದ್ರೆ?
ಸರ್ ಇದು ಐನೂರು ಸಾವಿರ ಒಂದೂವರೆ ಸಾವಿರ ತನಕ ಸ್ಕ್ಯಾನ್ ಆಗುತ್ತೆ
ಸೊ ರೈತ ಬಂದವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ವಾಟರ್ ಡಿಟೆಕ್ಟರ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ ಜೊತೆ ಚರಣ್ ಸರ್ ಇದ್ದಾರೆ. ಸೊ ಇವ್ರು ಏನಂತಂದ್ರೆ ಮ್ಯಾಕ್ಸ್ ಕಂಪನಿ ತಗೊಂಡು ಏನಂತಂದ್ರೆ ಕರ್ನಾಟಕದಲ್ಲಿ ಓವರ್ ಆಲ್ ಎಲ್ಲಾ ಜಿಲ್ಲೆಯಲ್ಲಿ ಏನಂತಂದ್ರೆ ಸೊ ಹೋಗಿ ಏನಂತಂದ್ರೆ ಲೊಕೇಟರ್ ಅವ್ರ ಪ್ರೊಫೈಲರ್ ತಗೊಂಡು ಎ ಟು ಜೆಡ್ ಅವ್ರ ಕಿಟ್ ಮತ್ತೆ ಟೀಮ್ ಜೊತೆ ಏನಂತಂದ್ರೆ ಸೊ ನೀರ್ ಕೊಡ್ತಾ ಇದ್ದಾರೆ ಬೋರ್ವೆಲ್ ಪಾಯಿಂಟ್. ತುಂಬಾ ಜನ ಎಲ್ಲ ಕೇಳ್ತಾ ಇದ್ರು ನನಗೆ, ಸರ್ ಈಗಾಗಲೇ ಹಲವಾರು ವಿಡಿಯೋ ಮಾಡಿದ್ರೆ ಅವ್ರ ಫೋನ್ ಎತ್ತಾ ಇಲ್ಲ, ಸೊ ಹೊಸಬ್ರು ಯಾರು ಇದ್ರೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಸುಮಾರು ಏನಂತಂದ್ರೆ ಒಂದು ಐದು ವರ್ಷದಿಂದ ಅವ್ರು ಏನಂತಂದ್ರೆ borewell point water detector ಮಾಡ್ತಾ ಇದಾರೆ ಅಂತಂದ್ರೆ ಯಾವುದೇ ಜಮೀನಲ್ಲಿ ಇರ್ಲಿ ಏನಂತಂದ್ರೆ ನೀರನ್ನ ಕೊಡ್ತಾ ಇದ್ದಾರೆ. ಅಕ್ಯುರೇಸಿ ಏನಂತಂದ್ರೆ ನೈಂಟಿ ಫೈವ್ ಪರ್ಸೆಂಟ್ ವರೆಗಿದೆ ಅಂತ ಹೇಳಿದಾರೆ ಅವರು. ಸುಮಾರು ಸಾವಿರಕ್ಕಿಂತ ಅಧಿಕ ಪಾಯಿಂಟ್ ಗಳು ಏನಂತಂದ್ರೆ ಸಕ್ಸಸ್ ಮಾಡಿ ಕೊಟ್ಟಿದ್ದಾರೆ. ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಏನಂತಂದ್ರೆ ಬೋರ್ವೆಲ್ ಪಾಯಿಂಟ್ ರೈತರಿಗೆ ತೋರಿಸ್ಕೊಡ್ತಾ ಅಂತ ಹೇಳ್ತಾರೆ. ಅವ್ರದಾದ ಟೀಮ್ ಇದೆ. ಮಂಡ್ಯ, ಮೈಸೂರು, ಹಾಸನ, ಗುಲ್ಬರ್ಗ, ರಾಯಚೂರು, ಬೀದರ್, ಬೆಳಗಾವಿ ಯಾವುದೇ ಜಿಲ್ಲೆಯಲ್ಲಿ ಇದ್ರು ಅವ್ರು ಏನಂತಂದ್ರೆ ಬೋರ್ವೆಲ್ ಪಾಯಿಂಟ್ ತೋರಿಸ್ಕೊಡ್ತಾ ಅಂತ ಹೇಳ್ತಾರೆ. ಬನ್ನಿ ಅವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್. ನಮಸ್ತೆ ಸರ್, ಚೆನ್ನಾಗಿ, ನೀವು ಹೇಗಿದ್ದೀರಾ?
ಸರ್, ಹೇಗಿದ್ದೀರಾ? ಸರ್ ನಾನು ಚೆನ್ನಾಗಿದ್ದೀನಿ ಸರ್. ಈಗ ವಾಟರ್ ಡಿಟೆಕ್ಟರ್ ಅಂದ್ರೆ ರೈತರಿಗೆ ನೀರೇ ಒಂದು ಇದು, ಯಾಕಂದ್ರೆ ಅವ್ರಿಗೆ ದುಡ್ಡುಕ್ಕಿಂತನೂ ನೀರೇ ಒಂದಿದು.
ಹೌದು ಸರ್, ನೀರೇ ಮುಖ್ಯ. ಹೌದು
ಹಾಗಾಗಿ ಏನಂತಂದ್ರೆ ರೈತರ ಜಮೀನಲ್ಲಿ ಹೋಗಿ ಈಗಾಗಲೇ ಸುಮಾರು ಬೋರ್ವೆಲ್ ಪಾಯಿಂಟ್ ಎಲ್ಲ ತೋರಿಸಿದ್ರಿ ಅಂತ ಹೇಳಿದ್ರಿ.
ಹೌದು
ಸೊ ಯಾವ ತರ ಅನ್ಸಿತ್ತು ಸರ್ ನಿಮ್ಗೆ? ಹೆಂಗ್ ಅನಿಸ್ತಾ ಇದೆ? ರೈತರು ಏನಂತ ಹೇಳ್ತಾ ಇದಾರೆ? ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್. ಸರ್ ನಮಸ್ತೆ, ನನ್ನ ಹೆಸರು ಚರಣ್ ಅಂತ ಹೇಳಿ ಸರ್. ಆಕ್ಚುಲಿ ರೈತರು ಇವಾಗ ಮೇನ್ ಆಗಿ ಬೇಕಾಗಿರೋದೇ ನೀರು.
ಹೌದು, ಯಾವುದೇ ಬೆಳೆ ಬೆಳಿಬೇಕಾಯ್ತಂದ್ರೆ.
ಸೊ ನೀರು ಬೇಕಾಗುತ್ತೆ.
ಹೌದು,
ಸೊ ನಾವು ರೈತರಿಗೆ ಹೆಲ್ಪ್ ಮಾಡೋಕ್ಕೋಸ್ಕರ ನಾವು ಇದೊಂದು ಮಿಷಿನ್ ಅಂತ ತಂದಿದ್ದೀವಿ. ಸೊ ಇದ್ರ ಹೆಸರು ಬಂದು ಲೊಕೇಟರ್ ಅಂತ. ಸೊ point ಎಲ್ಲಿ ಕ್ರ್ಯಾಕರ್ಸ್ ಇದೆ ಅನ್ನೋದು ಡಿಟೆಕ್ಟ್ ಮಾಡುತ್ತೆ.
okay, ಕ್ರಾಕರ್ಸ್. ಓಕೆ ಓಕೆ
ಸೊ ಇದು ಪ್ರೊಫೈಲರ್ ಅಂತ. ಸೊ ಇದು ಬಂದು ಮ್ಯಾಕ್ಸ್ ಕಂಪ್ನಿ ಇದೆ ನಮ್ದು ಫುಲ್ಲು.
ಓಕೆ, ಪೂರಾ ಕಿಟ್ ತಗೊಂಡೆ ನೀವೆಲ್ಲ ಇದು ಮಾಡ್ತೀರಾ, ಟೀಮ್ ಜೊತೆ ಹೋಗ್ತೀರಿ.
ಆಮೇಲಿಂದ ಹೌದು ಹೌದು ಸರ್, ಹೌದು ಸರ್, ಹೌದು
ಓಕೆ ಸರ್, ಈ ವೀಕ್ಷಕರಿಗೆ ಸರ್ ಇದು ಯಾವ ತರ ಸರ್? ಈ ತರ ರೊಟೇಟ್ ಆಗುತ್ತೆ ಇದನ್ನ?
ಸರ್, ಹೌದು, ಇದು ಡಿಟೆಕ್ಟ್ ಆಗುತ್ತೆ.
ಡಿಟೆಕ್ಟ್ ಆಗುತ್ತೆ.
ಹೌದು, ಇಲ್ಲಿ ಹೌದು ಹೌದು, ಕ್ರ್ಯಾಕ್ ಇದ್ದಲ್ಲಿ ರೊಟೇಟ್ ಆಗುತ್ತೆ
ಎಲ್ಲಿ ಇದಿರುತ್ತೆ ಆ ಟೈಮಲ್ಲಿ ಈ ತರ ಎಲ್ಲ ರೊಟೇಟ್ ಆಗುತ್ತೆ. ಓಕೆ, ಕ್ರ್ಯಾಕ್ ಇದ್ದಲ್ಲಿ. ಓಕೆ, ಸುಮಾರು ಎಷ್ಟು ಪಾಯಿಂಟ್ ಮಾಡಿದ್ರಿ ಸರ್ ನೀವು?
ಸರ್. ಸುಮಾರು ಒಂದು ಸಾವಿರ ಮೇಲೆ ಪಾಯಿಂಟ್ಸ್ಗಳು ಮಾಡಿದ್ದೀವಿ.
ಸಾವಿರ ಮೇಲೆ ಮಾಡಿದ್ರ?
ಹೌದು ಸರ್, ಎಲ್ಲ ಸಕ್ಸಸ್ ಆಗಿದೆ ಸರ್.
ಓಕೆ, ಯಾವ್ಯಾವ ಜಿಲ್ಲೆಯಲ್ಲೆಲ್ಲ ಮಾಡಿದ್ರಿ ಸರ್?
ಆಲ್ಮೋಸ್ಟ್ ಆಲ್ಮೋಸ್ಟ್ ಉತ್ತರ ಕರ್ನಾಟಕ, ಬೆಳಗಾವಿ, ಮೈಸೂರು, ಹಾಸನ್ ಎಲ್ಲ ಕಡೆ ಮಾಡಿದ್ವಿ.
ಕರ್ನಾಟಕದಲ್ಲೆಲ್ಲ ಎಲ್ಲ ಜಿಲ್ಲೆಯಲ್ಲೂ ಮಾಡಿದ್ರ?
ಹೌದು ಹೌದು.
ಓಕೆ,
ನಾವು ತುಂಬಾ ಕಡೆ ಬೋರ್ವೆಲ್ ಪಾಯಿಂಟ್ಸ್ ಮಾಡಿದೀವಿ. ಆಲ್ಮೋಸ್ಟ್ ಆಲ್ ಓವರ್ ಉತ್ತರ ಕರ್ನಾಟಕ, ಹಾಸನ್, ಮಂಗಳೂರು, ಮೈಸೂರು ಎಲ್ಲ ಕಡೆ ಮಾಡಿದೀವಿ, ಎಲ್ಲ ಜಿಲ್ಲೆಯಲ್ಲೂ ಮಾಡಿದೀವಿ.
ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯನ್ನು. ಓಕೆ
ಸೊ ನಾವು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಕೊಟ್ಟಿದ್ದೀವಿ, ರಿಸಲ್ಟ್ ಕೊಟ್ಟಿದ್ದೀವಿ ಬರುತ್ತೆ ಅಂತ ಹೇಳಿ.
ಓಕೆ,
ಸೊ ಫೈವ್ ಪರ್ಸೆಂಟ್ ಏನಕ್ಕೆ ಬಂದಿಲ್ಲ ಅಂತಂದ್ರೆ, ಸೊ ಭೂಮಿಲಿ ನೀರಿರಲ್ಲ, ಡ್ರೈ ಲ್ಯಾಂಡ್ ಇರುತ್ತೆ ಅನ್ನೋದಕ್ಕೋಸ್ಕರ ನಾವು ಅಲ್ಲಿ ಫೈವ್ ಪರ್ಸೆಂಟ್ ಹೋಗಿರುತ್ತೆ ಅಷ್ಟೇ.
ಹೌದು, ಡ್ರೈ ಲ್ಯಾಂಡ್ ಇರುತ್ತೆ. Ninety to ninety five percent ವರೆಗೆ ಅಕ್ಯುರೇಸಿ ಕೊಟ್ಟಿದ್ದೀರಾ ನೀರಲ್ಲಿ.
ಹೌದು ಹೌದು ಸರ್.
ಎಷ್ಟು ವರ್ಷದಿಂದ ಪಾಯಿಂಟ್ ಎಲ್ಲ ತೋರ್ಸ್ತಾ ಇದೀರಾ?
ಸರ್ ಒಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ನಾಲ್ಕೈದು ವರ್ಷದಿಂದ.
ಹೌದು ಸರ್.
ಏನ್ ಟೀಮ್ ಇದೆ ಎಂಟರ್ ನಿಮ್ದು?
ಹೌದು ಸರ್, ಒಂದು ನಾಲ್ಕೈದು ಜನ ಟೀಮ್ ಇದ್ದೀವಿ.
ಟೀಮ್ ಮುಖಾಂತರ ಜಿಲ್ಲೆಯಲ್ಲೆಲ್ಲ ಹೋಗೆಲ್ಲ ಮಾಡ್ತಾ ಇದೀರಿ.
ಸೊ ಟೀಮ್ ಮುಖಾಂತರ ಎಲ್ಲ. ಹೌದು ಸರ್.
ಓಕೆ ಸರ್, ಈಗ ಎಷ್ಟು ಪಾಯಿಂಟ್ ಸರ್, ಈಗ ಸುಮಾರು ಎಷ್ಟು ಪಾಯಿಂಟ್ ಮಾಡಿದಿರಾ?
ಸರ್ ಸುಮಾರು ಸಾವಿರ ಪಾಯಿಂಟ್ಸ್ ಮಾಡಿದೀವಿ ಸರ್.
ಸಾವಿರ ಪಾಯಿಂಟ್ಸ್ ಮಾಡಿದಿರಾ.
ಹೌದು
ಯಾವ ತರ ಎಲ್ಲ ನೀರ್ ಕೊಟ್ಟಿದ್ದೀರಾ ಸರ್? ಎಷ್ಟೆಷ್ಟು ಫೀಟ್ ಎಲ್ಲ ನೀರ್ ಬಂದಿದೆ, ಯಾವ ತರ?
ಸರ್, ಸೆವೆನ್ ಫಿಫ್ಟಿ ಫೀಟ್ಗೆಲ್ಲ ಬಂದಿದೆ, ತ್ರೀ ಹಂಡ್ರೆಡ್ ಫೀಟ್ಗೆಲ್ಲ ಬಂದಿದೆ, ಸಾವಿರ ತೌಸಂಡ್ಗೂ ಬಂದಿದೆ.
ಓಕೆ, ಯಾವ ತರ ಡೆಪ್ತ್ ಅಲ್ಲಿ ಇದೆ ನೀರ್ ಆ ತರ ಎಲ್ಲ ಬಂದಿದೆ.
ತುಂಬಾ ಚೆನ್ನಾಗಿ ಬಂದಿದೆ ಸರ್. ಹೌದು ಸರ್, ನಾಲ್ಕು ಇಂಚು, ಐದು ಇಂಚು, ಆರು ಇಂಚು ಎಲ್ಲ ಬಂದಿದೆ ಸರ್ ನೀರು.
ನಾಲ್ಕೈದು ಇಂಚು ಅಂತರೂ ಬಂದಿದೆ.
ಹೌದು ಸರ್.
ಓಕೆ, ಯಾವ ತರ ರೈತರೆಲ್ಲ ಖುಷಿಯಾಗಿದಾರ ಅಂದ್ರೆ?
ಸರ್ ಫುಲ್ಲು ಖುಷಿಯಾಗಿದ್ದಾರೆ ಸರ್. ಸರ್ ಅವರೇ ನಮ್ಮ ದೇಶದ ಬೆನ್ನೆಲುಬು, ಅವ್ರು ಖುಷಿಯಾಗಿದ್ರೆ ಅಷ್ಟೇ ಸಾಕು.
ಓಕೆ ಅಲ್ವಾ?
ಹೌದು sir.
Super sir, great sir, great sir. ಈಗ ಎಲ್ಲಾನು ತಿಳಿಸ್ಕೊಟ್ರಿ, ಮಷಿನ್ ಅನ್ನೋ ವಿಚಾರಕ್ಕೆ ಇಂಪಾರ್ಟೆಂಟ್. ನೀವು ಯಾವ ಮಷಿನ್ ಇದೆ, ಯಾವ ತರ ತೋರ್ಸ್ತಾ ಇದೀರಿ, ಯಾವ ಟೆಕ್ನಾಲಜಿ ಸರ್ ಮಷಿನ್ ಇದು?
ಸರ್ ಆಕ್ಚುಲಿ ಇದು ಬಂದು U S technology sir.
Okay
ತುಂಬಾ ನೀಟಾಗಿ ಇದು ಮಾಡುತ್ತೆ, ಡಿಟೆಕ್ಟ್ ಮಾಡುತ್ತೆ ವಾಟರ್ ಇದೆಲ್ಲ.
ಓಕೆ, ಒಳ್ಳೆ ಅಪ್ಡೇಟೆಡ್ ಇದೆ ಅಂದ್ರೆ.
ಫುಲ್ ಅಪ್ಡೇಟ್ ಇದೆ ಸರ್ ಇದೆಲ್ಲ.
Okay, U S A technology ಇದ್ರ ಮುಖಾಂತರನೇ ನೀವು ಪಾಯಿಂಟ್ ಎಲ್ಲ ತೋರಿಸಿದ್ರಿ ಈಗಾಗಲೇ.
ಹೌದು ಸರ್. ಹೌದು ಸರ್, ಹೌದು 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 ಹೌದು
ತೌಸಂಡ್ ಎಲ್ಲ ಪಾಯಿಂಟ್ಸ್ ಎಲ್ಲ ಇದ್ರ ಮುಖಾಂತರ ತೋರಿಸಿದ್ರಿ. ಈಗ ಟೆಕ್ನಾಲಜಿ ಅನ್ನೋ ವಿಚಾರದಾಗ ಎಷ್ಟು ಮೆಥಡ್ಗಳು ಫಾಲೋ ಮಾಡ್ತೀರಿ ಸರ್ ನೀವು?
sir. Actually three types sir. ಇದು ಬಂದು ಲೊಕೇಟರು, ಇದು ಬಂದು ಪ್ರೊಫೈಲರು, ಇನ್ನೊಂದು I P ಅಂತ ಬರುತ್ತೆ ಸರ್.
ಓಕೆ, ಹಾ, ಮೂರ್ ಇದಾವ, ಮೂರಲ್ಲೇನು ಮಾಡ್ತೀರಾ?
ಹೌದು ಸರ್. ಹೌದು ಸರ್,
ಅಂದ್ರೆ ಮೂರಲ್ಲೇ ಮಾಡೋದ್ರಿಂದ ಅಕ್ಯುರಸಿ ಜಾಸ್ತಿ ಇರುತ್ತೆ ಸರ್.
ಜಾಸ್ತಿ ಇರುತ್ತೆ
ಈಗ ಫಸ್ಟ್ ಇದು ಯಾವ ತರ ಸರ್? ಈಗ ಆ ಲೊಕೇಟರ್ ಏನ್ ಕೆಲಸ ಮಾಡುತ್ತೆ?
ಸರ್. ಇದು ಬಂದು ಸರ್ ಇದು ಬಂದು ಸ್ಕ್ಯಾನ್ ಮಾಡುತ್ತೆ ಸರ್.
ಓ, ಸ್ಕ್ಯಾನ್ ಮಾಡುತ್ತೆ ಅಂದ್ರೆ ಸರಿ.
ಸರ್ ಆಕ್ಚುಲಿ ಈ ತರ ಹಿಂಗೋದ್ರೆ ಅದು ಎಲ್ಲಿ ಇದಿರುತ್ತೆ ಅನ್ನೋದು ಹಿಂಗ್ ರೊಟೇಟ್ ಆಗುತ್ತೆ ಸರ್.
ಓಕೆ ಓಕೆ, ಅಂದ್ರೆ ನಾವು ಎಲ್ಲಿ ಫ್ರಾಕ್ಚರ್ ಝೋನ್ ಇರುತ್ತೆ ಅಲ್ಲಿ ರೊಟೇಟ್ ಆಗುತ್ತೆ ಅದನ್ನ.
ಅದು ರೊಟೇಟ್ ಆಗುತ್ತೆ ಸರ್. ಹೌದು
ಅಂದ್ರೆ ಜಮೀನಲ್ಲಿ ನೀವು ಈ ತರ ಎಲ್ಲ ಹೋಗ್ತಾ ಇರ್ತೀರ ಅಂದ್ರೆ.
ಹೌದು ಹೌದು
ಓ ಹೋ ಹೋ, ಈ ತರ ಎಲ್ಲ ಸಿಗ್ನಲ್ ತೋರಿಸುತ್ತೆ ಅದನ್ನ.
ಹೌದು ಸರ್, ಹೌದು, ಆಗುತ್ತೆ ಆಗುತ್ತೆ.
ಓಕೆ, ಆಟೋಮೆಟಿಕ್ ರೊಟೇಟ್ ಆಗುತ್ತಾ ಇದನ್ನ?
ಸೊ ಎಲ್ಲಿ ಇದಾಗುತ್ತೆ, ಡಿಟೆಕ್ಟ್ ಆಗುತ್ತೆ ಅಂತ ನೋಡಿ ಸರ್.
ಓಕೆ, ಲೊಕೇಟರ್. ಓಹೋ, ಅಂದ್ರೆ ಇಲ್ಲಿ ಎಲ್ಲಿ ಫ್ರಾಕ್ಚರ್ ಝೋನ್ ಇರುತ್ತೆ ಅಲ್ಲಿ ಆಟೋಮೆಟಿಕ್ ರೊಟೇಟ್ ಆಗುತ್ತೆ ಈ ತರ.
ಫ್ರಾಕ್ಚರ್ಸ್ ಇದೆ. ಹೌದು ಸರ್, ಹೌದು ಸರ್, ಹೌದು.
ಕೈಯನ್ನು ಅಲುಗಾಡಿಸ್ತಾ ಇಲ್ವಾ?
ಇಲ್ಲ ಸರ್, ಏನಿಲ್ಲ.
ಆಟೋಮೆಟಿಕಲಿ ಇದಾಗುತ್ತೆ ಇದು.
ಹೌದು ಸರ್, ಹೌದು
ಓಕೆ, ಅಂದ್ರೆ U S A technology first method ಇದು.
ಹೌದು ಸರ್, ಹೌದು ಹೌದು ಸರ್.
ಓಕೆ, ಲೊಕೇಟರ್ ಇದು. ಓಕೆ, ಯಾವ ತರ ಆಯ್ತು?
ಸರ್ ಇದು ಲೊಕೇಟ್ ಮಾಡಿದೀವಿ ನೋಡಿ ಇಲ್ಲಿ ಪಾಯಿಂಟ್ ಒಂದು, ಇಲ್ಲಿ ಕಲ್ಲತ್ರ.
ಓಕೆ, ಕಲ್ಲತ್ರ.
ಹೌದು.
ಓಕೆ,
ಆಮೇಲಿಂದ ಇದು ಬಂದು ಸೆಕೆಂಡ್ ಮೆಥಡ್ ಸರ್.
ಪ್ರೊಫೈಲರ್ ಸ್ಕ್ಯಾನ್ ಮಾಡ್ತೀರಿ ಇದನ್ನ?
ಹೌದು, ಪ್ರೊಫೈಲರ್ ಅದು. ಇದು ಸೆಕೆಂಡ್ ಮೆಥಡ್. ಹೌದು ಸರ್, ಸ್ಕ್ಯಾನ್ ಮಾಡ್ತೀವಿ ನೋಡಿ.
ಹ್ಮ್, ಓಕೆ,
ಇಲ್ಲಿ ಒಳಗಡೆ ಭೂಮಿಗೆ ಚುಚ್ಚಿದೀವಿ, ಅಲ್ಲೂ ಇದೆ. ಟ್ವೆಂಟಿ ಮೀಟರ್ಸ್ ಒಂದ್ಸಲ ಚುಚ್ಚಿ ಭೂಮಿನ ಸ್ಕ್ಯಾನ್ ಮಾಡ್ತೀವಿ ಸರ್.
ಇಪ್ಪತ್ತು ಮೀಟರ್ ಬರುತ್ತೆ.
ಹೌದು ಸರ್.
ಓ ಹೋ ಹೋ, ಗ್ರೇಟ್ ಸರ್. ಯಾವ ತರ ಸರ್ ಸ್ಕ್ಯಾನ್ ಮಾಡೋದ್ರಿಂದ ಏನ್ ಅಡ್ವಾಂಟೇಜ್ ಇದ್ರ?
ಸರ್ ಸ್ಕ್ಯಾನ್ ಮಾಡೋದ್ರಿಂದ ಅಕ್ಕಪಕ್ಕದಲ್ಲಿ ಯಾವ್ದು ತುಂಬಾ ಇನ್ನೂ ಚೆನ್ನಾಗಿರೋ ಪಾಯಿಂಟ್ ಸಿಗುತ್ತೋ ಅನ್ನೋದನ್ನ ಐಡೆಂಟಿಫೈ ಮಾಡ್ತೀವಿ ಸರ್.
ಈಗ ಲೊಕೇಟರ್ ಇಂದ ಇಲ್ಲಿ ಬಂದಿದೆ ಪಾಯಿಂಟ್.
ಹೌದು ಸರ್, ಹೌದು.
ಓ, ಈಗ ಪ್ರೊಫೈಲರ್ ಇಂದ ಅದ್ರ ಪಕ್ಕದಲ್ಲಿ ಏನಾದ್ರು ಚೆನ್ನಾಗಿ ಸಿಗುತ್ತೆ.
ಅಕ್ಕಪಕ್ಕದಲ್ಲಿ ಇಲ್ಲೂ ಬರ್ಬೋದು, ಚೆನ್ನಾಗಿರುತ್ತೆ.
ಹಾ, ಓಕೆ, ಎಲ್ಲಿ ಚೆನ್ನಾಗಿ ಬರುತ್ತೆ ಅನ್ಕೊಂಡು ನೋಡಿ ಸ್ಕ್ಯಾನ್ ಮಾಡ್ತೀರಿ.
ಸೊ ಚೆನ್ನಾಗಿ ಬರುತ್ತೆ ಸರ್. ಹೌದು ಸರ್.
ಓ, ಇದು ಎರಡನೇ ಮೆಥಡ್ ಇದು.
ಹೌದು ಸರ್, ಎರಡನೇ ಮೆಥಡ್.
ಎರಡನೇ ಮೆಥಡ್.
ಹೌದು ಹೌದು ಸರ್, ಹೌದು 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 ಸರ್, ಗ್ರಾಫ್ ಬರುತ್ತೆ ಸರ್ ಇದರಲ್ಲಿ ಸ್ಕ್ಯಾನ್ ಮಾಡುತ್ತೆ ಸರ್.
ಓಕೆ, ಇದ್ರಲ್ಲೆಲ್ಲ ನೋಡ್ಕೊಂಡು ಸ್ಕ್ಯಾನ್ ಮಾಡ್ತೀರಿ ಇದ್ರ ಮುಖಾಂತರ ಅಲ್ವಾ? ಸ್ಕ್ಯಾನ್ ಮಾಡಿದಾಗ ಯಾವ ತರ ಇದ್ರಲ್ಲಿ ಗ್ರಾಫ್ ಬರುತ್ತೆ ಇದ್ರಲ್ಲಿ? ಓಕೆ, ಎಲ್ಲ ಸ್ಕ್ಯಾನ್ ಮಾಡುತ್ತೆ ಇದ್ರಲ್ಲಿ. ಸ್ಕ್ಯಾನ್ ಮಾಡಿ ಗ್ರಾಫ್ ಬರುತ್ತೆ ಇದ್ರಲ್ಲಿ ನೀಟಾಗಿ.
ಹೌದು ಸರ್, ಹೌದು ಹೌದು sir.
Okay, super sir, super sir. Next ಮೂರನೇ ಮೆಥಡ್ ಯಾವ ತರ?
ಸರ್ ಮೂರನೇ ಮೆಥಡ್ ತೋರಿಸ್ಕೊಡ್ತೀನಿ ಸರ್, ಬನ್ನಿ.
ಈಗ ಪ್ರೊಫೈಲರ್ ಆಯ್ತು, ನೆಕ್ಸ್ಟ್ I P ಅಂತ ಹೇಳಿದ್ರಿ. ಸೊ ಈ ಕಡೆ ಒಂದ್ ಹಚ್ಚಿದೀರಾ, ಈ ಕಡೆ ಒಂದ್ ಹಚ್ಚಿದೀರಾ, ಏನ್ ಸರ್ ಇದು ಅರ್ಥ ಆಗ್ಲಿಲ್ಲ, ಯಾವ ತರ ಇದನ್ನ?
ಹೌದು ಸರ್, ನಾಲ್ಕು ಕಡೆ ಹಾಕಿದೀವಿ ಸರ್. ಸರ್ ಇದು ಬಂದು I P ಅಂತ ಹೇಳಿ.
ಓಕೆ ಓಕೆ, ಮೂರನೇ ಮೆಥಡ್.
ಸೊ ಇದು ಬಂದು ಥರ್ಡ್ ಮೆಥಡ್. ಹೌದು ಸರ್, ಮೂರನೇ ಮೆಥಡ್.
ಹಾ,
ಸೊ ಪ್ರೊಫೈಲರ್ ಮತ್ತೆ ಲೊಕೇಟರ್ ಅಲ್ಲಿ ಪಾಯಿಂಟ್ ಆಗಿದ್ದು ಇದೆ.
ಓಕೆ, ಇದನ್ನೇ ಕನ್ಫರ್ಮ್ ಮಾಡಿದ್ರಿ.
ಸೊ ಹೌದು, ಇದೇ ಕನ್ಫರ್ಮ್ ಮಾಡಿದೀನಿ.
ಓಕೆ,
ಸೊ ಇದು ಏನ್ ಕೆಲಸ ಮಾಡುತ್ತೆ ಅಂದ್ರೆ ಡೆಪ್ತ್ ಹೋಗುತ್ತೆ, ಆಳ.
ಆಳ ಎಷ್ಟು ಆಳದಲ್ಲಿ ನೀರ್ ಬರುತ್ತೆ ಅಂತ ತೋರಿಸ್ಕೊಡುತ್ತೆ.
ಹೌದು ಸರ್, ಹೌದು, ತೋರಿಸ್ಕೊಡುತ್ತೆ
ಈಗ ಇದು ಸ್ಕ್ಯಾನ್ ಅಂದ್ರೆ ಯಾವ ತರ ಸರ್? ಎಷ್ಟು ಅಡಿವರೆಗೆ ಯಾವ ತರ ಏನಾದ್ರು ಮಾಡ್ತಾ ಇದ್ರ
ಸರ್. ಇದು ಐನೂರು ಸಾವಿರ ಒಂದೂವರೆ ಸಾವಿರ ತನಕ ಸ್ಕ್ಯಾನ್ ಆಗುತ್ತೆ ಸರ್.
ಸ್ಕ್ಯಾನ್ ಆಗುತ್ತೆ ಅಂದ್ರೆ ಯಾವ ತರ ಅವ್ರವ್ರ ಜಮೀನಲ್ಲಿ ಯಾವ ತರ ಇರುತ್ತೆ ಆ ತರ ಎಲ್ಲ ಇದ್ ಮಾಡ್ಕೊಂತ ಅದೆಲ್ಲ ಸೆಟ್ಟಿಂಗ್ ಎಲ್ಲ ಇರುತ್ತೆ ಇದ್ರಲ್ಲಿ.
ಹೌದು ಸರ್, ಹೌದು ಸರ್, ಹೌದು ಸರ್. ಸೆಟ್ಟಿಂಗ್ ಎಲ್ಲ ಇರುತ್ತೆ ಸರ್ ನಮ್ಮ ಹತ್ರ.
ಆ ತರ ಎಲ್ಲ ಸೆಟ್ ಮಾಡ್ಕೊಂಡು ಅವ್ರಿಗೆ ಹೇಳ್ತೀರಿ, ಏನ್ ಐನೂರು ಅಡಿ ನೀರ್ ಬರ್ತಾ, ಸಾವಿರಕ್ಕೆ ಬರ್ತಾ, ಸಾವಿರದ ಐನೂರು ಬರ್ತಾ, ಎಲ್ಲಾನು ಹೇಳ್ತಾರೆ ಡೆಪ್ತ್.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಸೊ ಇದ್ರ ಮುಖಾಂತರ ಫೈನಲ್ ಆಗಿ.
ಫೈನಲ್ ಆಗಿ ಸರ್, ನೀವು ನೋಡ್ದಂಗೆನೆ ಇವಾಗ ಲೊಕೇಟರು, ಪ್ರೊಫೈಲರು ಮತ್ತೆ I P ಇಂದ ರಿಸಲ್ಟ್ ನೋಡಿದೀರಾ.
ಓಕೆ, ರೈತ ಬಾಂಧವ್ರಿಗೆ ಏನಂತ ಹೇಳ್ತಾರೆ? ಹಾ, ಓಕೆ,
ಸೊ ಹೇಗ್ ಮಾಡಿದೀವಿ ಅನ್ನೋ ಪ್ರೋಸೆಸ್ ನೀವು ನೋಡಿದೀರಾ.
ಹೌದು,
ಸೊ ರೈತರಿಗೆ ತುಂಬಾ ಒಳ್ಳೆ ತರ ಮಾಡೋ ತರ ಮಾಡ್ತೀವಿ ಸರ್, ರಿಸಲ್ಟ್ ಕೊಡ್ತೀವಿ ಸರ್.
ರಿಸಲ್ಟ್ ಎಲ್ಲ ಒಳ್ಳೆ ರಿಸಲ್ಟ್ ಕೊಡ್ತಾರೆ ಅವ್ರಿಗೆ ನೀರಿಂದು.
ಹೌದು ಸರ್, ನೀರಿಂದ ಯಾವುದೇ ಜಿಲ್ಲೆಯಾದ್ರೂ ಹೋಗಿ ಮಾಡ್ತೀವಿ ಸರ್, ಮಾಡ್ಕೊಡ್ತೀವಿ.
ಓಕೆ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೆ ಮಾಡಿಕೊಡ್ತಾರೆ ಮಾಡಿಕೊಡ್ತಾರೆ.
One two three days ತಂದ್ಕೊಟ್ರೆ ನಾವು ಮಾಡ್ತೀವಿ.
Okay, two three days ಹೆಚ್ಚು ಕಡಿಮೆ ಆಗ್ಬೋದು.
ಹೌದು ಸರ್,
ಓಕೆ, ತುಂಬಾ ಒಂದು ಖುಷಿ ಆಗಿದ್ದಾರೆ ಈಗಾಗಲೇ ಮಾಡಿಕೊಟ್ರಲ್ಲ.
ತುಂಬಾ ಖುಷಿಯಾಗಿದ್ದಾರೆ ಸರ್, ತುಂಬಾ ಒಳ್ಳೆ ರಿಸಲ್ಟ್ ಬಂದಿದೆ ಸರ್, ಇದರಿಂದ ಕೊಟ್ಟಿದ್ದೀನಿ ಸರ್.
ಓಕೆ, ಒಳ್ಳೆ ರಿಸಲ್ಟ್ ನಿಮ್ಮಿಂದ ಏನ್ ಸಾಧ್ಯ ಅದು ಕೊಟ್ಟಿದ್ದಾರೆ ಬೆಸ್ಟ್.
ಹೌದು
ಓಕೆ ಸರ್, ಕೆಲವೊಂದು ಜಮೀನಲ್ಲಿ ಡ್ರೈ ಲ್ಯಾಂಡ್ ಇರುತ್ತೆ, ನೀರೇ ಇರಲ್ಲ ಅಂತ ಏನಂತ ಹೇಳ್ತಾರೆ? ನೀರಿಲ್ಲ ಅಂತ ಹೇಳ್ಬಿಟ್ರೆ ಇಲ್ಲ ಅಂದ್ರೆ ಇಲ್ಲ, ಇದೆ ಅಂದ್ರೆ ಇದೆ.
ಸರ್, ನೀರು ಇಲ್ಲ ಅಂತಾನೆ ಹೇಳ್ಬಿಡ್ತೀವಿ ಸರ್. ಇಲ್ಲ ಅಂದ್ರೆ ಇಲ್ಲ ಸರ್, ಬರುತ್ತೆ ಅಂದ್ರೆ ಬರುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತಾನೆ ಹೇಳ್ಬಿಡ್ತೀವಿ ಸರ್.
ಗ್ರಾಫ್ ಎಲ್ಲ ಕೊಡ್ತಾರೆ ಅವ್ರಿಗೆ, ಇಷ್ಟು ಡೆಪ್ತ್ಗೆಲ್ಲ ಇರುತ್ತೆ, ಇಷ್ಟು ಡೆಪ್ತ್ ಅವ್ರಿಗೆ ಕೊಡ್ರಿ, ಐನೂರು ಆರ್ನೂರು ಗ್ರಾಫ್ ಎಲ್ಲ ಕೊಡ್ತೀರಿ, ಎಲ್ಲ ರಿಸಲ್ಟ್ ಮಾಡಿ ಮೇಲೆ ಕೊಟ್ಬಿಡ್ತಾರೆ ಅವ್ರಿಗೆ, ಅದ್ರ ತಕ್ಕಂತೆ ಅವ್ರು ಡ್ರಿಲ್ ಮಾಡಿಸ್ಕೋಬೇಕು.
ಹೌದು ಸರ್, ಗ್ರಾಫ್ ಎಲ್ಲ ಕೊಡ್ತೀವಿ. ಹೌದು ಸರ್, ಕೊಡ್ತೀವಿ, ಕೊಟ್ಬಿಡ್ತೀವಿ ಸರ್. ಹೌದು ಸರ್,
ಓಕೆ ಸರ್, ಈಗ ಸ್ಕ್ಯಾನ್ ಎಲ್ಲ ಮಾಡಿ ಕೊಡ್ತಾರೆ ಅವ್ರಿಗೆ, ರಿಪೋರ್ಟ್ ಎಲ್ಲ ಹ್ಮ್
ಹೌದು ಸರ್, ಸ್ಕ್ಯಾನ್ ಎಲ್ಲ ಮಾಡ್ಕೊಡ್ತೀವಿ. ಆ ರಿಪೋರ್ಟ್ನ ನೀಟಾಗಿ ನಾವೇ ನೀಟಾಗಿ ಖುದ್ದು ಕೂತ್ಕೊಂಡಿದ್ದು ನೀಟಾಗಿ ಚೆಕ್ ಮಾಡಿ ಆಮೇಲಿಂದ ರಿಪೋರ್ಟ್ ಕೊಡ್ತೀವಿ ಸರ್.
ಚೆಕ್ ಮಾಡಿ ರೈತರಿಗೆಲ್ಲ ಹೇಳ್ತಾರೆ, ಓ ಈ ತರ ಹಿಂಗಿದೆ, ಈ ತರ ಪ್ರೊಸೆಸ್ ಮಾಡಿ, ಇಷ್ಟು ಡೆಪ್ತ್ ಅಲ್ಲಿ ಮಾಡಿ, ಹಿಂಗ್ ಮಾಡಿದ್ರೆ ಹಿಂಗ್ ಬರುತ್ತೆ, ಇಷ್ಟು ಫೀಟ್ ವರೆಗೆ ಬರುತ್ತೆ, ಹಿಂಗ್ ಬರುತ್ತೆ ಅಂತೆಲ್ಲ ಹೇಳ್ತಾರೆ.
ಹೌದು ಸರ್, ಹೌದು ಹೌದು ಸರ್, ಎಕ್ಸ್ಪ್ಲೈನ್ ಮಾಡ್ತೀವಿ ಸರ್, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ಹೌದು ಸರ್, ಹೌದು, ಹೌದು ಸರ್, ಹೇಳ್ತೀವಿ.
ಎಲ್ಲ ಎಕ್ಸ್ಪ್ಲನೇಷನ್ ಎಲ್ಲ ಹೇಳ್ತಾರೆ. ಮಷೀನ್ ಅಲ್ಲಿ ನೀವ್ ಏನ್ ತೋರಿಸಿರ್ತೀರಿ ಅದನ್ನೇ ರಿಸಲ್ಟ್ ಎಲ್ಲ ತೋರಿಸ್ಕೊಡ್ತಾರೆ ಅವ್ರಿಗೆ.
ಹೌದು ಸರ್, ಹೌದು.
Okay okay sir, thank you.
Thank you sir.